ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಆದಿಕಾಂಡ 10ನೇ ಅಧ್ಯಾಯಕ್ಕೆ ನಾವು ಬರ್ತಾ ಇದ್ದೀವಿ. ಆದಿಕಾಂಡ 10ನೇ ಅಧ್ಯಾಯ 1ರಿಂದ 7ನೇ ವಚನದವರೆಗೂ ನಾವು ಧ್ಯಾನ ಮಾಡೋಣ. ನೋಹನ ಮಕ್ಕಳಾದ ಶೇಮ್, ಹಾಮ್, ಯೆಫೆತರ ವಂಶದವರ ಚರಿತ್ರೆ. ಯೆಫೆತನ ಸಂತಾನದವರು ಯಾರೆಂದರೆ ಗೋರ್ಮಾ, ಮಾಗೋಗ್, ಮಾದಾಯ್, ಯಾವಾನ್, ತೂಬಲ್, ಮೆಷೆಲ್, ತೀರಾಸ್ ಎಂಬುವರು. ಗೊಮೇರನ ಸಂತಾನದವರು ಎಲೀಷಾ, ತಾರ್ಷೀಷ್, ಕಿತ್ತೀಮ್, ದೋದ ಎಂಬ ಸ್ಥಳಗಳವರು. ಇವರು ಸಮುದ್ರದ ರೇವುಗಳಲ್ಲಿ ಹರಡಿಕೊಂಡರು. ದೇಶ, ಭಾಷಾ, ಕುಲ, ಜನಾಂಗಗಳ ಪ್ರಕಾರ ಇವರೇ ಯೆಫೆತನ ವಂಶದವರು. ಹಾಮನ ವಂಶದವರು ಯಾರೆಂದರೆ ಕೂಷ್, ಮಿಚ್ರೈಮ್, ಪೂತ್, ಕಾನಾನ್ ಎಂಬುವರೇ. ಕೂಷನ ಸಂತಾನದವರು ಸೆಬಾ, ಹವಿಲ, ಸಬ್ದ, ರಗ್ಮ, ಸಬ್ದಕ ಎಂಬ ಜನಾಂಗಗಳವರು. ರಗ್ಮ ಸಂತಾನದವರು ಶೆಬಾ, ರೆಬಾನ್ ಎಂಬ ಜನಾಂಗಗಳು. ಸರಿ, ಈಗ ಇಲ್ಲಿ ನಾವು ಈ ಭಾಗದಲ್ಲಿ ನಾವು ಬರೀ ಇವರ ಶೇಮ್, ಹಾಮ್, ಯೆಫೆತ್ ಇವರ ಕುಟುಂಬದವರ ಬಗ್ಗೆ ನಾವು ಕಲಿತಾ ಇದ್ದೀವಿ. ಬರೀ ಇವರು ಅವ್ರ ಸಂತಾನದವರು, ಇವ್ರ ಸಂತಾನದವರು, ಇವ್ರ ಸಂತಾನದವರು ಎಂಬುದಾಗಿ ಇಲ್ಲಿ ನಾವು ನೋಡಿದ್ದೀವಿ. ಮಾತ್ರವಲ್ಲದೆ ಇವರು ಭೂಮಿಯಲ್ಲಿ ಹರಡಿಕೊಂಡ್ರು ಎಂಬುದಾಗಿ ನಾವು ನೋಡಿದ್ದೀವಿ. ಸರಿ, ಇದರಿಂದ ನಾವು ಕಲಿಯುವಂತ ಪಾಠ ಏನು ಎಂಬುದಾಗಿ ನಾವು ನೋಡುವಾಗ, ನೋಹ ದೇವರಿಗೋಸ್ಕರವಾಗಿ ಅವನು ಜೀವಿಸಿದ, ಆದ್ರೆ ಅವನ ಕಡೆಯ ದಿನಗಳಲ್ಲಿ ಸ್ವಲ್ಪ ಏಮಾರ್ಬಿಟ್ಟ. ಆದ್ರೂ ಸಹ ನೋಹ ನಂಬಿಕೆ ವೀರನಾಗ್ತಾನೆ, ಅದು ಬೇರೆ ವಿಷಯ. ಆದ್ರೆ ದೈಹಿಕವಾಗಿ ಅವನು ಅಲ್ಲಿ ಪರ್ಫೆಕ್ಟ್ ಆಗಿರ್ಲಿಲ್ಲ ಅನ್ನೋದನ್ನ ನಾವು ಕಲಿಬೇಕು. ಅದರರ್ಥ ನಾವು ಪರ್ಫೆಕ್ಟ್ ಇಲ್ದಿರೋ ಜೀವಿತ ಜೀವಿಸ್ಬೇಕು ಅಂತಲ್ಲ. ಕೆಲವೇಳೆ ನಾವು ತಪ್ತೀವಿ, ಆದರೆ ನಾವು ಎಲ್ಲಿಂದ ಬಿದ್ದಿದ್ದೀವೋ ಪುನಃ ದೇವರ ಬಳಿಗೆ ನಾವು ಬರಬೇಕು. ಮತ್ತೆ ಈಗ ಇಲ್ಲಿ ಅವನ ಕುಲದವರ ಬಗ್ಗೆ ಇಲ್ಲಿ ಬರೆದಿದೆ. ಏನ್ ಇದರರ್ಥ ಎಂಬುದಾಗಿ ನಾವು ನೋಡುವಾಗ, ಅವನ ಕುಲದವರು ನೋಹ ದೇವರನ್ನ ಹುಡುಕಿದ ಹಾಗೆ, ದೇವರಿಗೆ ವಿಧೇಯನಾಗಿದ್ದ ಹಾಗೆ ಅವರು ವಿಧೇಯರಾಗಿಲ್ಲ. ನೋಡ್ರಿ, ದೇವರು ಎಷ್ಟು ಮಟ್ಟಿಗೆ ನೋಹನನ್ನ ಆಶೀರ್ವಾದ ಮಾಡಿದ್ರು, ಬಾಕಿಯವರೆಲ್ಲ ಬರೀ ಭೂಲೋಕಕ್ಕೆ ಸಂಬಂಧಪಟ್ಟಂತ ಆಶೀರ್ವಾದಗಳನ್ನೇ ಹುಡುಕಿದ್ರು ಎಂಬುದಾಗಿ ತಿಳಿಸುವುದಕ್ಕೋಸ್ಕರವಾಗಿ ಅವರ ಹೆಸರು ಇಲ್ಲಿ ಬರೆಯಲ್ಪಟ್ಟಿದೆ. ಹಾಗಾದ್ರೆ ಪ್ರಿಯ ದೇವರ ಮಕ್ಕಳೇ, ನಾವು ಸಹ ಈ ಭೂಲೋಕದಲ್ಲಿರೋದು ಏನಕ್ಕೆ? ಬರೀ ಕೆಲಸ ಮಾಡಿ ಸಂಬಳ ತಗೊಂಬಂದು ನಮ್ಮ ಮನೆಗಳನ್ನ ಚೆನ್ನಾಗಿಟ್ಕೊಂಡು ನಾವು ಇರೋದು ಮಾತ್ರ ಅಲ್ಲ. ಆದರೆ ಈ ಲೋಕದಲ್ಲಿ ದೇವರಿಗಾಗಿ ನಾವು ಜೀವಿಸ್ಬೇಕು, ದೇವರಿಗಾಗಿ ನಾವು ಏನಾದರೂ ಮಾಡ್ತಾ ಇರಬೇಕು. ಹಾಗಾದ್ರೆ ನೀವು ಕುಟುಂಬವಾಗಿ ಬೇಡ್ಕೊಳ್ಳಿ, ಸ್ವಾಮಿ ನಾನು ನಿನ್ನ ರಾಜ್ಯಕ್ಕಾಗಿ ಉಪಯೋಗ ಆಗ್ಬೇಕಪ್ಪ, ನನ್ನ ಆ ರೀತಿ ಉಪಯೋಗಿಸಪ್ಪ. ದೇವರೇ, ಅನೇಕರು ಪಾಪದಲ್ಲಿದ್ದಾರೆ, ಶಾಪದಲ್ಲಿದ್ದಾರೆ, ರೋಗದಲ್ಲಿದ್ದಾರೆ, ಅವ್ರನ್ನ ದೇವರ ಕಡೆ ಕರ್ಕೊಂಬರೋದು ಇಲ್ಲ ಅವರಿಗೆ ದೇವರನ್ನ ಪರಿಚಯ ಪಡಿಸೋದು, ಯೇಸುವಿನ ಬಗ್ಗೆ ತಿಳಿಸೋದು, ಆ ರೀತಿ ನನ್ನ ಪಾತ್ರ ಉಪಯೋಗಿಸು ಎಂಬುದಾಗಿ ಕೇಳಿ ಕರ್ತನ ಖಂಡಿತವಾಗಿ ಆ ರೀತಿ ನಿಮ್ಮನ್ನ ನಡೆಸೋರಾಗಿದ್ದಾರೆ. ಕರ್ತನು ತಾನೇ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮ್ಮ ಸ್ತೋತ್ರ. ಹೌದು ಸ್ವಾಮಿ, ಆ ನೋಹನ ಕುಟುಂಬದವರು ಬರೀ ಭೂಲೋಕಕ್ಕೆ ಮಾತ್ರ ಸಂಬಂಧಪಟ್ಟಿದ್ರು, ಪರಲೋಕ ರಾಜ್ಯದ ಬಗ್ಗೆ ಅವ್ರು ಏನ್ ಮಾಡ್ಲಿಲ್ಲ. ಆದ್ರೆ ಸ್ವಾಮಿ, ನಾವು ಆ ರೀತಿ ಇರದೆ ನೋಹನಾಗೆ ನಿನ್ನ ಎಲ್ಲಾ ಆಜ್ಞೆಗಳಿಗೆ ವಿಧೇಯರಾಗಿ ನಡೆದು ನಿನ್ನ ದಯೆಗೆ ಪಾತ್ರರಾಗ್ಲಿಕ್ಕೆ ಅವತ್ತು ಕೃಪೆ ಕೊಡು. ಆ ರೀತಿ ನೀವು ಮಾಡ್ತೀರಾ, ಅದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.